ತುಂಬ ಜನ ವೆಯ್ಟ್ ಮಾಡ್ತಾ ಇರುವಂಥದ್ದು ವೈಷ್ಣವಿ ಅವರ ಒಂದು ಮದುವೆ ಯಾವಾಗ, ಅವರ ಮದುವೆನ ನೋಡಬೇಕು ಅಂತ. ಯಾಕೆಂದರೆ ಎಂಗೇಜ್ಮೆಂಟ್ ಅವರದ್ದು ಆ ಒಂದು ರೀತಿ ಆಗೋಯ್ತು, ತುಂಬಾ ಜನರಿಗೂ ಕೂಡ ಬೇಸರ ಆಯಿತು. ಅವರ ಎಂಗೇಜ್ಮೆಂಟ್ ವಿಚಾರದಲ್ಲಿ ಅವರ ಒಂದು ಜೀವನದಲ್ಲಿ ನಡೆಯಬಾರದ ಒಂದು ಘಟನೆ ಅನಿರೀಕ್ಷಿತವಾಗಿ ನಡೆದಿದ್ದು, ತುಂಬಾ ಡಿಪ್ರೆಷನ್ ಕೂಡ ಹೋಗಿದ್ರು. ತುಂಬಾನೇ ಒಳ್ಳೆಯ ಹುಡುಗಿ ವೈಷ್ಣವಿ ಗೌಡ, ಅವರ ಜೀವನದಲ್ಲಿ ಆ ರೀತಿ ಆಗೋಯ್ತಲ್ಲ ಅಂತ ಅಭಿಮಾನಿಗಳು ಕೂಡ ಬೇಸರ ಪಟ್ಕೊಂಡಿದ್ರು. ನಂತರ ಫ್ಯಾಮಿಲಿ ಅವರಿಗೆ ವೈಷ್ಣವಿ ಅವರೇ ಧೈರ್ಯವನ್ನ ತುಂಬಿ ಇನ್ನ ಒಂದು ವರ್ಷ ನಾನು ಮದುವೆ ಆಗೋದಿಲ್ಲ ಅಂತ ಪೋಸ್ಟ್ಪೋನ್ ಮಾಡಿದ್ರು. ಸೊ ಈ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರ, ಗುಡ್ ನ್ಯೂಸ್ ಅನ್ನ ಕೊಡ್ತಾರ ವೈಷ್ಣವಿ ಗೌಡ, ಕಾದು ನೋಡ್ಬೇಕಿದೆ. ತುಂಬಾ ಚೆನ್ನಾಗಿ ಸೀತಾರಾಮ ಧಾರಾವಾಹಿಯಲ್ಲಿ ಈಗ ಸದ್ಯಕ್ಕೆ ಅಭಿನಯ ಮಾಡುತ್ತಿದ್ದು ಪ್ರತಿಯೊಬ್ಬರಿಗೂ ಕೂಡ ಸೀತಾರಾಮ ಧಾರಾವಾಹಿ ಇಷ್ಟವಾಗುತ್ತಿದೆ. ಇದರಲ್ಲಿ ಸೀತಾ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಹಲವಾರು ಜಾಹೀರಾತುಗಳ ಮೂಲಕವೂ ಕೂಡ ಸೆನ್ಸೇಷನ್ ಆಗಿದ್ದಾರೆ ವೈಷ್ಣವಿ ಗೌಡ. ಎಲ್ಲರ ಒಂದು ನೆಚ್ಚಿನ ಅಚ್ಚುಮೆಚ್ಚಿನ ನಟಿ, ಸಿನಿಮಾದಲ್ಲಿಯೂ ಕೂಡ ನಟಿಸಿದ್ದಾರೆ. ಆದರೆ ಇವರಿಗೆ ಹೆಚ್ಚಾಗಿ ಜನಪ್ರಿಯತೆ ಸಿಕ್ಕಿದ್ದು ವೈಷ್ಣವಿ ಅವರಿಗೆ ಸೀತಾರಾಮ ಧಾರಾವಾಹಿಯ ಮೂಲಕ, ಅಗ್ನಿಸಾಕ್ಷಿಯ ಮೂಲಕ. ಇಂದಿಗೂ ಕೂಡ ಅಗ್ನಿಸಾಕ್ಷಿಯನ್ನ ಜನರು ನೆನಪಿಟ್ಕೊಂಡಿದ್ದಾರೆ. ವೈಷ್ಣವಿನ ಸನ್ನಿಧಿ ಅಂತಾನೆ ಇವರು ಜನರು ಜಾಸ್ತಿ ಗುರುತಿಡಿಯೋದು. ಈಗ ಸೀತಾ ಅಂತ ಗುರುತಿಡಿಯುತ್ತಾರೆ. ಅದಕ್ಕೆ ಸೀತಾರಾಮ ಧಾರಾವಾಹಿ ಕಾರಣ. ಅತಿ ಹೆಚ್ಚು ಟಿ ಆರ್ ಪಿ ಕೂಡ ಸಿಕ್ಕಿದೆ. ತುಂಬಾನೇ ಅದ್ಭುತವಾಗಿ ನಡೆಸ್ತಾ ಇದ್ದಾರೆ. ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರುತ್ತಾ ವೈಷ್ಣವಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ, ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ನೀಡ್ತಾರೆ, ಕಾದು ನೋಡ್ಬೇಕಿದೆ. ಇವರ ಕೆಲವೊಂದಿಷ್ಟು ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಾ ಇರಬಹುದು. ಮಹಾಕುಂಭಮೇಳ ಪ್ರಯಾರ ಪ್ರಯಾಗ್ರಾಜ್ಗೂ ಕೂಡ ಹೋಗಿ ದರ್ಶನವನ್ನು ಕೂಡ ಪಡೆದುಕೊಂಡು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಕೂಡ ಮಾಡ್ಕೊಂಡು ಬರ್ತಾರೆ. ಚೆನ್ನಾಗಿ ಅಲ್ಲಿ ಶೂಟಿಂಗ್ ಅನ್ನು ಕೂಡ ಮುಗಿಸ್ಕೊಂಡ್ ಬರ್ತಾರೆ. ಅಲ್ಲೂ ಕೂಡ ಸೀತಾರಾಮ ಧಾರಾವಾಹಿಯ ಶೂಟಿಂಗ್ ಕೂಡ ನಡೀತು.